Hello everyone, welcome to RK StudyInfo YouTube channel. So finally ಯಾರೆಲ್ಲ ಈ ಒಂದು ಗೆಸ್ಟ್ ಟೀಚರ್ಸ್ ಆಗಿ ಪ್ರೈಮರಿ, ಹೈಸ್ಕೂಲ್ ಹಾಗೆ ಈ ಒಂದು PU lecturer ಆಗಿ ವರ್ಕ್ ಮಾಡ್ತಾ ಇದ್ರಿ, ಸೊ ಗೌರವ ಧನ ಅಂತ ಹೇಳ್ತಾ ಇದ್ದಾರೆ, ಸ್ಯಾಲರಿಯನ್ನ ಪರಿಷ್ಕರಣೆ ಮಾಡಿದ್ದಾರೆ, ರಿವೈಸ್ ಮಾಡಿದ್ದಾರೆ, ಜಾಸ್ತಿ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಯಾವೆಲ್ಲ ಶಿಕ್ಷಕರಿಗೆ ಎಷ್ಟೆಲ್ಲ ಈ ಒಂದು ಸ್ಯಾಲರಿಯನ್ನು, ಗೌರವ ಧನವನ್ನು ಜಾಸ್ತಿ ಮಾಡಿದ್ದಾರೆ, ಹಾಗೆ ಏನು ಹೊಸ ರಿಕ್ರೂಟ್ಮೆಂಟ್ಗಳು ಬರೋದಿದೆ, ಸೊ ಅದೇನಾದರೂ ಲೇಟ್ ಆಗುವಂಥ ಚಾನ್ಸಸ್ ಇದೆನಾ, ಅದನ್ನು ಗಮನದಲ್ಲಿಟ್ಟುಕೊಂಡು ಇದನ್ನೇನಾದರೂ ಜಾಸ್ತಿ ಮಾಡಿದಾರಾ, ಹಾಗೆ ಒಟ್ಟಾರೆಯಾಗಿ ಇವತ್ತಿನ ಒಂದು ಏನು ಆದೇಶ ಬಂದಿದೆ, ನೋಟಿಫಿಕೇಶನ್ ಬಂದಿದೆ ರಿಗಾರ್ಡಿಂಗ್ ಸ್ಯಾಲರಿಯನ್ನು ಜಾಸ್ತಿ ಮಾಡುವ ಕುರಿತು ಏನೆಲ್ಲ ಚೇಂಜಸ್ಗಳು ನೋಡೋಕೆ ಸಿಗ್ತಾ ಇದ್ದಾವೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೋಸ್ಕರ ತಿಳಿಸ್ತಾ ಇದ್ದೇವೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಕರ್ನಾಟಕ ಸರ್ಕಾರದ ನಡವಳಿಗಳು. ಇದು ಇಲ್ಲಿ ಹೇಳ್ತಾ ಇದ್ದಾರೆ. ವಿಷಯವನ್ನು ನೋಡೋದಾದ್ರೆ ರಾಜ್ಯದ ಸರ್ಕಾರಿ ಪ್ರೈಮರಿ ಹಾಗೆ ಹೈಸ್ಕೂಲ್ ಹಾಗೆ PU ಕಾಲೇಜ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಗೆಸ್ಟ್ ಫ್ಯಾಕಲ್ಟೀಸ್ ಸಚ್ ಆಸ್ ಅತಿಥಿ ಶಿಕ್ಷಕರಾಗಿರ್ಬೋದು, ಅತಿಥಿ ಉಪನ್ಯಾಸಕರಾಗಿರ್ಬೋದು, ಇವರ ಒಂದು ಗೌರವ ಸಂಭಾವನೆ ಅಂತ ನಾವೇನು ಹೇಳ್ತೇವೆ, ಅದನ್ನು ನಾವೇನು ಮಾಡ್ತಾ ಇದ್ದೇವೆ, ಪರಿಷ್ಕರಿಸ್ತಾ ಇದ್ದೇವೆ, ರಿವೈಸ್ ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಈ ಒಂದು ರೆಫರೆನ್ಸ್ ನಂಬರ್ಗಳನ್ನು ನೋಡ್ತಾ ಇರ್ಬೋದು. ಸೊ ಈ ಮುಂಚೆ ಎಷ್ಟು ಕೊಡ್ತಾ ಇದ್ರಂತೆ ಈ ಪ್ರೈಮರಿ ಸ್ಕೂಲ್ ಟೀಚರ್ಸ್ಗಳಿಗೆ, ಅಂದರೆ 1ರಿಂದ I think ಎಷ್ಟು ಈ ಒಂದು 7 8ನೇ ತರಗತಿಯ ಏನು ಪಾಠ ಮಾಡ್ತಾ ಇದ್ರು, 10,000 ರುಪೀಸ್ ಅವರಿಗೆ ಸ್ಯಾಲರಿಯನ್ನು ನೀಡಲಾಗ್ತಾ ಇತ್ತು. ಹಾಗೆ ಪ್ರೌಢಶಾಲೆಗಳಲ್ಲಿ ಪಾಠ ಮಾಡ್ತಾ ಇರುವಂತಹ ಅತಿಥಿ ಶಿಕ್ಷಕರಿಗೆ 10,500 ರುಪೀಸ್ ಇತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮುಖ್ಯಮಂತ್ರಿಗಳಿರ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಘೋಷಣೆ ಮಾಡಿರ್ತಾರೆ. ಏನಂತ ಹೇಳಿ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಾಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಏನು ಗೆಸ್ಟ್ ಫ್ಯಾಕಲ್ಟೀಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಶಿಕ್ಷಕರಾಗಿರ್ಬೋದು, ಉಪನ್ಯಾಸಕರಾಗಿರ್ಬೋದು, ಅವರ ಒಂದು ಮಾಸಿಕ ಗೌರವಧನವನ್ನು ನಾವೇನು ಮಾಡ್ತಾ ಇದ್ದೇವೆ, ತಲಾ 2,000 ರೂಪಾಯಿಗಳಂತೆ ಜಾಸ್ತಿ ಮಾಡ್ತಾ ಇದ್ದೇವೆ ಅಂತೇಳಿ ತಮ್ಮ ಭಾಷಣದಲ್ಲಿ ಅದನ್ನು ಹೇಳಿದರು. ಸೊ ಅದರಂತೆ ಡಿಪಾರ್ಟ್ಮೆಂಟ್ ಆಫ್ ಫಿನಾನ್ಸ್ ಏನಿದೆ, ಸೊ ಅದು ಈಗ ಆ ಒಂದು ಸ್ಕೇಲನ್ನು, ಆ ಒಂದು ಏನು ಸ್ಯಾಲರಿ ಜಾಸ್ತಿ ಆಗಿರುವಂತಹ ಆದೇಶವನ್ನು ಜಾರಿಗೊಳಿಸ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಷನ್ಗೆ ಅದು ತನ್ನ ಒಂದು ಆದೇಶವನ್ನು ಈ ರೀತಿ ಕಳಿಸಿದೆ. ಸೊ ನೋಡ್ತಾ ಇರ್ಬೋದು ಈ ಒಂದು ಆದೇಶ ಸಂಖ್ಯೆ ಹಾಗೆ ದಿನಾಂಕವನ್ನು ಸಹ ನೋಡ್ತಾ ಇರ್ಬೋದು, May 15, 2025. ಇಲ್ಲಿ ಹೇಳ್ತಾ ಇದ್ದಾರೆ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ರಾಜ್ಯದ ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, PU colleges ಇರ್ಬೋದು, ಇಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ಏನು ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇಮಕಾತಿ ಮಾಡಿಕೊಳ್ಳುತ್ತಿರುವಂತಹ ಈ ಒಂದು ಏನು ಗೆಸ್ಟ್ ಟೀಚರ್ಸ್ ಹಾಗೆ ಗೆಸ್ಟ್ ಲೆಕ್ಚರರ್ಸ್ ಇದ್ದಾರೆ, ಅವರ ಒಂದು ಸಂಭಾವನೆಯನ್ನು ತಕ್ಷಣಕ್ಕೆ ಜಾರು ಬರುವಂತೆ ಏನು ಮಾಡ್ತಾ ಇದಾರಂತೆ, ಈ ಕೆಳಕಂಡಂತೆ ಪರಿಷ್ಕರಿಸಿ ನಾವೇನು ಮಾಡ್ತಾ ಇದ್ದೇವೆ, ಆದೇಶವನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾದರೆ ಈಗ ಇರುವಂತಹ ಸ್ಯಾಲರಿ ಎಷ್ಟು, ಹಾಗೆಯೇ ಎಷ್ಟು ಅಮೌಂಟನ್ನು ಜಾಸ್ತಿ ಮಾಡಲಾಗಿದೆ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರು ನೀವಾಗಿದ್ದರೆ ಕರೆಂಟ್ಲಿ ನಿಮಗೆ ಎಷ್ಟು ಸಿಗ್ತಾ ಇತ್ತು? 10,000 ರುಪೀಸ್ ನಿಮಗೆ ಸಿಗ್ತಾ ಇತ್ತು. ಈಗ ಹೆಚ್ಚಳ ಎಷ್ಟು ಮಾಡಿದ್ದಾರೆ? 2,000 ರುಪೀಸ್ ಜಾಸ್ತಿ ಮಾಡಿದ್ದಾರೆ. ಅಂದರೆ ಓವರ್ ಆಲ್ ಆಗಿ ನಿಮ್ಮ ನೆಟ್ ಸ್ಯಾಲರಿ ಎಷ್ಟಿರುತ್ತೆ ಈಗ? 12,000 ರುಪೀಸ್ ನಿಮ್ಮ ಒಂದು ಸ್ಯಾಲರಿ ಇರುತ್ತೆ. ಹಾಗೆಯೇ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರು ಆಗಿದ್ದರೆ, 9th 10thಗೆ ಪಾಠ ಮಾಡ್ತಾ ಇರುವಂತಹ ಶಿಕ್ಷಕರು, ಗೆಸ್ಟ್ ಫ್ಯಾಕಲ್ಟಿ ನೀವಾಗಿದ್ದರೆ 10,500 ರುಪೀಸ್ ನಿಮಗೆ ಸಿಗ್ತಾ ಇತ್ತು. ಸೊ ಈಗ ಎಷ್ಟು ಸಿಗ್ತಾ ಇದೆ? 2,000 ರುಪೀಸ್ ಆ್ಯಡ್ ಆನ್ ಆಗಿ ನಿಮಗೆ 12,500 ರುಪೀಸ್ ನಿಮಗೆ ಸಿಗುತ್ತೆ. ಹಾಗೆಯೇ ಈ ಒಂದು ಸರ್ಕಾರಿ PU lecturers ನೀವಾಗಿದ್ದರೆ ಅತಿಥಿ ಉಪನ್ಯಾಸಕರಾಗಿ 12,000 ರುಪೀಸ್ ಈಗ ಸದ್ಯಕ್ಕೆ ಇರುವಂತಹ ಸ್ಯಾಲರಿ ಈ ಒಂದು ಪ್ರಮಾಣ ಇತ್ತು. ಸೊ ಅದಕ್ಕೆ 2,000 ರೂಪಾಯಿ ಆ್ಯಡ್ ಆನ್ ಆಗಿ ನಿಮಗೆ 14,000 ರುಪೀಸ್ ನಿಮಗೆ ಈ ಒಂದು ಆ್ಯಸ್ ಅ ಸ್ಯಾಲರಿ ಅಥವಾ ರೆನ್ಯುಮರೇಷನ್ ಅಂತ ನಾವೇನು ಹೇಳ್ತೇವೆ ಅದು ನೋಡೋಕ್ಕೆ ಸಿಗುತ್ತೆ. ಸೊ ತಲಾ ಬಜೆಟ್ನಲ್ಲಿ ಹೇಳಿರುವ ಹಾಗೆ 2,000 ರುಪೀಸನ್ನ ಇಲ್ಲಿ ಜಾಸ್ತಿ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಮಕ್ಕಳ ಏನು ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಸೆನ್ಸಸ್ನ ಏನು ಕಾರ್ಯ ಇನ್ನೂ ಪ್ರಗತಿಯಲ್ಲಿದೆ. ಸೊ ಅದೆಲ್ಲ ಕಂಪ್ಲೀಟ್ ಆಗಿ ಸರ್ಕಾರಕ್ಕೆ ರಿಪೋರ್ಟ್ ಹೋಗಿ ಪ್ರತಿಯೊಂದು ಈ ಕೆಟಗರಿಗಳಿಗೆ ಇಷ್ಟೆಲ್ಲ ಈ ಒಂದು ರಿಸರ್ವೇಷನ್ಗಳನ್ನೆಲ್ಲ ಫಿಕ್ಸ್ ಮಾಡಿ ನೇಮಕಾತಿ ಆದೇಶವನ್ನು, ಓಕೆ, ಅಧಿಸೂಚನೆಯನ್ನು, ಹೊಸ ಹೊಸ ನೇಮಕಾತಿ ಅಧಿಸೂಚನೆಯನ್ನು ಶಿಕ್ಷಕರದಾಗಿರ್ಬೋದು ಅಥವಾ ಈ ಲೆಕ್ಚರರ್ಸ್ದಾಗಿರ್ಬೋದು, ಪ್ರೊಫೆಸರ್ಸ್ದಾಗಿರ್ಬೋದು, ಸೊ ಅದೆಲ್ಲ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಸರ್ಕಾರಕ್ಕೆ ಗೊತ್ತಾಗಿರೋದ್ರಿಂದ ಈ 2025-26ನೇ ಅಕಾಡೆಮಿಕ್ ಇಯರ್ ಏನಿದೆ ಬರುವಂತಹ ಜೂನ್ ತಿಂಗಳಿನಿಂದ, ಸೊ ಹಾಗಾಗಿ ಸರ್ಕಾರ ಏನು ಮಾಡ್ತಾ ಇದೆ, ಈಗ ಸದ್ಯಕ್ಕೆ ಕೆಲಸ ಮಾಡ್ತಾ ಇರುವಂತಹ ಅಲ್ಲಿ ಏನು ಆಸ್ ಅ ಗೆಸ್ಟ್ ಟೀಚರ್ಸ್ ಆಗಿ ಲೆಕ್ಚರರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಗೌರವಧನ ಅಥವಾ ಏನು ಸಂಬಳ ಅಂತ ನಾವೇನು ಹೇಳ್ತೇವೆ ಅದನ್ನ ಈ ರೀತಿಯಾಗಿ ಜಾಸ್ತಿ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಯಾವಾಗ ಈ ಒಂದು ಆರ್ಡರ್ನ ನೋಡಿದ್ದಾರೆ ಅಭ್ಯರ್ಥಿಗಳು, ಸುಮಾರು ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈಗ ಏನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ನೋಟಿಫಿಕೇಶನ್ ಏನಾಗಿದೆ, ಸರ್ಕಾರಿ ಅಲ್ಪಸಂಖ್ಯಾತರ ಸ್ಕೂಲ್ ಮತ್ತು ಕಾಲೇಜಸ್ಗಳಲ್ಲಿ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರನ್ನ ಏನು ತಗೊಳ್ತಾ ಇದ್ದಾರೆ, ಸೊ ಅದರ ಒಂದು ಗೆಸ್ಟ್ ಟೀಚರ್ಸ್ನ ಸ್ಯಾಲರಿಯ ಸ್ಕೇಲ್ ಹಾಗೆ ಈಗ ಸರ್ಕಾರಿ ಪ್ಯೂರ್ ಸರ್ಕಾರಿ ಶಾಲೆಗಳೇನಿದ್ದಾವೆ ಅದರ ಬೇರೆ ಬೇರೆನಾ ಅಂತೇಳಿ. ಹೌದು ಆಸ್ಪಿರೆಂಟ್ಸ್, ಸೊ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ ಅಲ್ಪಸಂಖ್ಯಾತರ ಈ ಒಂದು ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಲ್ಪಸಂಖ್ಯಾತರ ವಸತಿ ಶಾಲೆಗಳು ಇವನ್ ಕಾಲೇಜ್ಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಏನು ವರ್ಕ್ ಮಾಡ್ತಾ ಇದ್ರು ಅವರ ಗೌರವಧನವನ್ನು ಅದರಲ್ಲೇನು ಚೇಂಜಸ್ ಆಗಿಲ್ಲ, ಸರಿನಾ? ನೋಡ್ತಾ ಇರ್ಬೋದು 28/1/2025 ಒಂದು ಆರ್ಡರ್ನ ನಿಮಗೆ ತಿಳಿಸೋದಾದರೆ, ಸೊ ಕಂಪೇರಿಂಗ್ ಈಗ ಇರುವಂತಹ ಆರ್ಡರ್ ಏನಿದೆ ಪ್ಯೂರ್ ಸರ್ಕಾರಿ ಏನು ಅತಿಥಿ ಉಪನ್ಯಾಸಕರು ಅಥವಾ ಶಿಕ್ಷಕರು ನೀವಾಗಿದ್ರೆ, ಸೊ ಅದಕ್ಕಿಂತ ಕಂಪೇರ್ ಮಾಡಿದರೆ ಈ ಮೈನಾರಿಟೀಸಲ್ಲಿ ನೀವು ಒಂದು ವೇಳೆ ಶಿಕ್ಷಕರಾಗಿ ಹಾಗೆ ಗೆಸ್ಟ್ ಟೀಚರ್ ಆಗಿ ಸೇರಿಕೊಂಡ್ರೆ ಸ್ವಲ್ಪ ನಿಮಗೆ ಗೌರವಧನ ಇಲ್ಲಿ ಜಾಸ್ತಿ ಇರುತ್ತೆ ನೋಡಿ. ಅತಿಥಿ ಶಿಕ್ಷಕರು ನೀವು ಆಗಿದ್ರೆ ಅದು 6ನೇ ತರಗತಿಯಿಂದ ಸ್ಟಾರ್ಟ್ ಆಗುತ್ತೆ. 6ನೇ ತರಗತಿಯಿಂದ 10thವರೆಗೆ ಏನು ಶಿಕ್ಷಕರು ನೀವು ಆಯಿತು ಅಂತಂದರೆ ನಿಮಗೆ ಎಷ್ಟು ಸಿಗುತ್ತೆ? 16,650 ರೂಪಾಯಿ, 16,650 ರುಪೀಸ್. ಈ ಒಂದು ಈಗ ಸದ್ಯಕ್ಕೆ ಏನು ಜಾಸ್ತಿ ಮಾಡಿದ್ದಾರೆ ಸ್ಟೇಟ್ ಗೌರ್ಮೆಂಟು ನೋಡಿ, ಅಲ್ಲಿ ಕೊಡುವಂತಹ PU college guest ಲೆಕ್ಚರರ್ಸ್ಗಿಂತ ಅತಿಥಿ ಶಿಕ್ಷಕರ ಸಂಬಳ ನೋಡಿ ಎಷ್ಟು ಜಾಸ್ತಿನೇ ಇದೆ.
ಹಾಗೆಯೇ ಆಸ್ಪಿರೆಂಟ್ಸ್, ಈ ಒಂದು ಅತಿಥಿ ಉಪನ್ಯಾಸಕರು ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಮೊರಾರ್ಜಿ ದೇಸಾಯಿ ಕಾಲೇಜಸ್ಗಳೇನು ಬರ್ತವೆ, ಮೌಲಾನಾ ಆಜಾದ್ ಕಾಲೇಜ್ಗಳೇನು ಬರ್ತವೆ, ಅಲ್ಲಿ ನೀವು ಒಂದು ವೇಳೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ಈಗ ಸೇರಿಕೊಂಡ್ರೆ ನಿಮಗೆ ಎಷ್ಟು ಸಿಗುತ್ತೆ? 18,150 ರುಪೀಸ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಆಲ್ಮೋಸ್ಟ್ ಈಗ ಏನು ಸರ್ಕಾರ ಪ್ಯೂರ್ PU ಕಾಲೇಜ್ಗಳಲ್ಲಿ ಅತಿಥಿ ಉಪನ್ಯಾಸಕರು ಅಂತ ಏನು ನಿಮ್ಗೇನು ಹೇಳಿದ್ದಾರೆ, ಆ ಒಂದು ಸ್ಯಾಲರಿಗೆ ಕಂಪೇರ್ ಮಾಡಿದರೆ ಆಲ್ಮೋಸ್ಟ್ 4,000 ರೂಪಾಯಿ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ನೋಡ್ತಾ ಇರ್ಬೋದು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂತಹ ಶಿಕ್ಷಕರನ್ನ ಮತ್ತೆ ಅತಿಥಿ ಉಪನ್ಯಾಸಕರನ್ನ ರಿಕ್ರೂಟ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳಿ ಆದೇಶವನ್ನು ಹೊರಡಿಸಿದ್ದಾರೆ. ರೀಸೆಂಟ್ ಆರ್ಡರ್ ನೋಡ್ತಾ ಇರ್ಬೋದು, ಮೇ 6, 2025. ಸೊ ಹಾಗಾಗಿ ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ, ಸರಿ, ನಿಮಗೆ ಒಂದು ಒಳ್ಳೆಯ ಆಪರ್ಚುನಿಟಿ ಇದೆ. ಸೊ ನೋಡ್ತಾ ಇರ್ಬೋದು, ಅರ್ಜಿ ಈಗ ಸದ್ಯಕ್ಕೆ ಆರಂಭ ಆಗಿದೆ. ಹಾಗೆ ಮೇ 19ನೇ ತಾರೀಕುವರೆಗೆ ನೀವು ಅರ್ಜಿಯನ್ನು ಹಾಕೋಬಹುದು. ಹಾಗೆ ಈ ಸಲ ಏನು ಮಾಡ್ತಾ ಇದ್ದಾರೆ ಅವರು, ಗೆಸ್ಟ್ ಫ್ಯಾಕಲ್ಟಿಯನ್ನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ CET ಎಕ್ಸಾಮ್ನ ಕಂಡಕ್ಟ್ ಮಾಡಿ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಜಿಲ್ಲಾ ಮಟ್ಟದ ಒಂದು CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಸೊ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥ ಶಾಲೆಗಳು ಯಾವ್ಯಾವು, ಹಾಗೆಯೇ ಇವರ ಒಂದು ಆಯ್ಕೆ ವಿಧಾನ, ಓಕೆ, ಅತಿಥಿ ಉಪನ್ಯಾಸಕರನ್ನ ಶಿಕ್ಷಕರನ್ನ ಯಾವ ಥರ ಆಯ್ಕೆ ಮಾಡಿಕೊಳ್ತಾರೆ, ಒಟ್ಟಾರೆಯಾಗಿ ಈ ಒಂದು ಇವರ ಡಿಪಾರ್ಟ್ಮೆಂಟ್ಗೆ ಕಾಲ್ಫಾರ್ಮ್ ಆಗಿರುವಂತಹ ಶಿಕ್ಷಕರು ಉಪನ್ಯಾಸಕರನ್ನ ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, ಪ್ರತಿಯೊಂದನ್ನು ಹಂತ ಹಂತವಾಗಿ ನೀಟಾಗಿ ನಾವು ನಿಮಗೋಸ್ಕರ ವಿಡಿಯೋಗಳ ಮೂಲಕ ತಿಳಿಸಿದ್ದೇವೆ ಆಲ್ರೆಡಿ. ಇನ್ನೂ ಆ ಎಲ್ಲ ವಿಡಿಯೋಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಸರಿನಾ, ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ, ಹುದ್ದೆಯನ್ನು ಪಡಿಬೇಕು ಅಂತ ಇದ್ದೀರಾ, ಸೊ ನೀವೆಲ್ಲರೂ ಏನು ಮಾಡ್ಬೋದು, ಆ ಒಂದು ಬೆನಿಫಿಟ್ನ ಪಡಿಬೋದು ಅಂತ ಹೇಳ್ತಾ, ಸೊ ಇದಾಗಿತ್ತು ಈ ಒಂದು ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೆ ಪ್ರೌಢ ಹಾಗೆ ಪದವಿ ಪೂರ್ವ ಕಾಲೇಜುಗಳಲ್ಲಿ ಏನು ಟೀಚರ್ಸ್ಗಳ ಹಾಗೆ ಲೆಕ್ಚರರ್ಸ್ಗಳ ಸ್ಯಾಲರಿಯನ್ನು ಹೈಕ್ ಮಾಡಿದ್ದಾರೆ. ಸೊ ಇದರ ಬಗ್ಗೆ ವಿಡಿಯೋ ನೋಡಿ. ಈ ಒಂದು ನಾವು ನಿಮಗೆ ಏನು ಹೇಳಿದ್ವಿ ಸ್ಟಾರ್ಟಿಂಗಲ್ಲಿ, ಈ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಪ್ರೌಢ ಮತ್ತು ಪದವಿ ಪೂರ್ವ ಕಾಲೇಜುಗಳು ಇದರ ಸ್ಯಾಲರಿ ಪ್ಯಾಕೇಜೇ ಬೇರೆ ಇರುತ್ತೆ. ಹಾಗೆ ಈ ಮುಂಚೆ ಹೇಳಿದಂತಹ ಅಲ್ಪಸಂಖ್ಯಾತರ ಡಿಪಾರ್ಟ್ಮೆಂಟ್ನಲ್ಲಿ ಬರುವಂತಹ ಬೇರೆ ಬೇರೆ ಸ್ಕೂಲ್ ಕಾಲೇಜಸ್ಗಳ ಸ್ಯಾಲರಿನೂ ಜಾಸ್ತಿ ಇರುತ್ತೆ. ಸೊ ಕಂಪೇರಿಂಗ್ ಬೋತ್, ಸ್ವಲ್ಪ ಅಲ್ಪಸಂಖ್ಯಾತರ ಡಿಪಾರ್ಟ್ಮೆಂಟ್ನಲ್ಲಿ ಸ್ಯಾಲರಿ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಇನ್ನೂ ಅವಕಾಶ ಇದೆ ನಿಮಗೆ ಅಪ್ಲೈ ಮಾಡೋದಕ್ಕೆ. ಅರ್ಜಿ ಸಲ್ಲಿಸಲು ಆರಂಭದ ದಿನಾಂಕ 8/5/2025, ಹಾಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ 19/5/2025. ಅರ್ಜಿಗಳು ದೊರೆಯುವಂತಹ ಸ್ಥಳ Department of Minority Karnataka GOV ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ಅಲ್ಲಿ ನಿಮಗೆ PDF ಸಿಗುತ್ತೆ. ಅರ್ಜಿಯನ್ನು ನೀಟಾಗಿ ತುಂಬಿ ನಿಮ್ಮ ಡಿಸ್ಟಿಕ್ನ ಮೈನಾರಿಟಿ ಆಫೀಸಸ್ಗಳು ಏನಿರ್ತವೆ ಅಲ್ಲಿ ನೀವು ಸಬ್ಮಿಷನ್ ಮಾಡಬೇಕಾಗತ್ತೆ. ಅಲಾಂಗ್ ವಿತ್ ಎಲ್ಲ ನಿಮ್ಮ SSLCಯಿಂದ ಹಿಡ್ಕೊಂಡು ನಿಮ್ಮ ಟೋಟಲ್ ಗ್ರ್ಯಾಜುಯೇಷನ್ ಹಾಗೆ PG ಹಾಗೆ B.Ed ಒಟ್ಟಾರೆಯಾಗಿ ಏನೆಲ್ಲ ಇದೆ ನಿಮ್ಮ ಹತ್ರ ಸರ್ಟಿಫಿಕೇಟ್ಗಳು ಅದನ್ನೆಲ್ಲ ಅಟ್ಯಾಚ್ ಮಾಡಿ ನೀವು ಕೊಡಬೇಕಾಗತ್ತೆ. ಜೆರಾಕ್ಸ್ ಅಟೆಸ್ಟೇಷನ್ ಮಾಡಿ ಎಲ್ಲಿ ನಿಮ್ಮ ನಿಮ್ಮ ಸಂಬಂಧಪಟ್ಟ ಡಿಸ್ಟಿಕ್ ಮೈನಾರಿಟಿ ಆಫೀಸಸ್ಗಳಲ್ಲಿ. ಸೊ ಇದೇ ಜೂನ್ 1ನೇ ತಾರೀಕಿಗೆ ಅವರು ತಾತ್ಕಾಲಿಕವಾಗಿ ದಿನಾಂಕವನ್ನು ಬಿಟ್ಟಿದ್ದಾರೆ ಎಕ್ಸಾಮ್ದು, CET ಎಕ್ಸಾಮ್ದು. ಸೊ ಹಾಗಾಗಿ ಇದಕ್ಕೆ ಉಪಯೋಗವಾಗುವಂತಹ ಎಲ್ಲ ಒಂದು CETಗೆ ಉಪಯೋಗವಾಗುವಂತಹ ಎಲ್ಲ ವೀಡಿಯೋಸ್ಗಳನ್ನು ನಾವು ಆಲ್ರೆಡಿ ಅಪ್ಲೋಡನ್ನು ಮಾಡಿದ್ದೇವೆ ನಿಮ್ಮ ಅನುಕೂಲಕ್ಕಾಗಿ. So make the better use of that. Thank you for listening. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. God bless you all.